ಪ್ರಾರಬ್ಧದಲ್ಲಿ ಮೂರು ಬಗೆ ಎಂದು ಹೇಳಿದ್ದೇನೆ. ಈಗ ಅದರಲ್ಲಿ ಒಂದಾದ ಸ್ವೇಚ್ಛಾ ಪ್ರಾರಬ್ಧ ಅಂದರೆ ಏನು ಎಂದು ತಿಳಿಯೋಣ. ಸ್ವೇಚ್ಛಾ ಪ್ರಾರಬ್ಧ ಎಂದರೆ ನಾವು ಸ್ವತಃ ನಮ್ಮ ಇಚ್ಛೆಯಿಂದ ಮಾಡಿದ ಕರ್ಮದ ಪ್ರತಿಫಲ ಅಥವಾ ನಮ್ಮದೇ ಆದಂತಹ ನಿರ್ಣಯಗಳ ಕರ್ಮದ ಫಲವಾಗಿರುತ್ತದೆ. ಉದಾಹರಣೆಗೆ, ಭೀಷ್ಮಾಚಾರ್ಯರು ತಾನು ಮಾಡಿದ ಪ್ರತಿಜ್ಞೆಯಿಂದ ಇಡೀ ಜೀವನವನ್ನು ದುಃಖವನ್ನು ಅನುಭವಿಸಬೇಕಾಯಿತು. ಅದು ಅವರ ಸ್ವೇಚ್ಛಾ ಪ್ರಾರಬ್ಧವಾಗಿತ್ತು. ಹಾಗೆಯೇ ಸತ್ಯಹರಿಶ್ಚಂದ್ರನು ಸಹ ತಾನು ಜೀವನವಿಡೀ ಸತ್ಯದ ಪರಿಪಾಲನೆ ಮಾಡುತ್ತೇನೆಂಬ ಒಂದು ನಿರ್ಣಯದಿಂದ, ಸ್ವೇಚ್ಛೆಯಿಂದ ಅವನು ತೆಗೆದುಕೊಂಡಂತಹ ಒಂದು ನಿರ್ಣಯದಿಂದ ಇಡೀ ಜೀವನವನ್ನು, ಸ್ವೇಚ್ಛೆಯಿಂದ ತೆಗೆದುಕೊಂಡಂತಹ ನಿರ್ಣಯದಿಂದ ಇಡೀ ಜೀವನ ದುಃಖವನ್ನು ಅನುಭವಿಸಬೇಕಾಯಿತು. ಅದು ಸಹ ಸತ್ಯ ಹರಿಶ್ಚಂದ್ರನ ಸ್ವೇಚ್ಛಾ ಪ್ರಾರಬ್ಧವಾಗಿತ್ತು.